ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಪಿ ವಿ ಆರ್ ಸಿಲ್ಕ್ಸ್ ಶೋರೂಮ್ ಚಿಂತಾಮಣಿ ಈಗ ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ ಬನಾರಸ್ ಸ್ಯಾರಿ ಚಂದೇರಿ ಸ್ಯಾರಿ ಸಂಬಲ್ಪುರಿ ಸ್ಯಾರಿ ಪೂಚಂಪಲ್ಲಿ ಸ್ಯಾರಿ ಕಲಂಕಾರಿ ಸ್ಯಾರಿ ಮಿಕ್ಸ್ ಮೈಸೂರು ಸಿಲ್ಕ್ ವಿಶಾಲ್ ವಿಪುಲ್ ಜಾರ್ಜೆಟ್ ಸೀರೆಗಳು ಶಿಪೆನ್ ಸೀರೆಗಳು ಲೆಹರಿಯಾ ಸ್ಯಾರಿ ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ ಖಾದಿ ಕಾಟನ್ ಸೀರೆ ಚಂದೇರಿ ಕಾಟನ್ ಲೆನಿನ್ ಕಾಟನ್ ಗದ್ವಾಲ್ ಕಾಟನ್ ಕಲಂಕಾರಿ ಕಾಟನ್ ಉಪ್ಪಾಡ ಮಂಗಳಗಿರಿ ಕಾಟನ್ ಇಕ್ಕತ್ ಕಾಟನ್ ಜ್ಯೂಟ್ ಜಾರ್ಜೆಟ್ ಸೀರೆಗಳು ವೆಲ್ಬೆಟ್ ಸೀರೆಗಳು ಆರ್ಗಂಝಾ ಸೀರೆಗಳು ಕ್ರೇಪ್ ಸೀರೆಗಳು ವೆಂಕಟಗಿರಿ ಕಾಟನ್ ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್ ಲೆಹೆಂಗಾ ಅನಾರ್ಕಲಿ ಸೂಟ್ ಚೂಡಿದಾರ್ ಪಟಿಯಾಲ ಸೂಟ್ ಗಾಗ್ರಾ ಚೋಲಿ ಪಲಾರ್ ಡ್ರೆಸ್ ಟಾಪ್ಸ್ ಗೌನ್ಸ್ ಶರ್ಟ್ ಆ್ಯಂಡ್ ಟಾಪ್ಸ್ ಲೆಗಿನ್ಸ್ ಜೀನ್ಸ್ ಆ್ಯಂಡ್ ಜೀನ್ಸ್ ಟಾಪ್ ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ ಸಂಪರ್ಕಿಸಿ ಪಿ ವಿ ಆರ್ ಸಿಲ್ಕ್ ಶೋರೂಮ್ ಶಿಡ್ಲೇಟ ರಸ್ತೆ ಬಾಗೇಪಲ್ಲಿರುತ್ತದ ಸಮೀಪ ಮೂವತ್ತೈದನೇ ವಾರ್ಡ್ ತಿಮ್ಮಸಂದ್ರ ಚಿಂತಾಮಣಿ